ಸ್ನೇಹಿತರೆ, ಇವತ್ತು ವಿಶೇಷವಾಗಿ ಮಂಗಳಾಗೌರಿ ಬಗ್ಗೆ ತಿಳಿಸ್ಕೊಡ್ತೀನಂತ. ಮದುವೆಯಾಗಿ ಬಂದ ಹೊಸದರದಲ್ಲಿ 5 ವರ್ಷ ಹೆಣ್ಣು ಮಕ್ಕಳ ಕೈಯಿಂದ ಮಂಗಳಾಗೌರಿ ಪೂಜೆಯನ್ನು ಮಾಡಿಸ್ತಾರೆ. ಯಾಕೆ ಮಾಡಿಸ್ತಾರೆ, ಅಂತಹದ್ದೊಂದು ಏನು ವಿಶೇಷ ಆದ ಈ ಮಂಗಳಾಗೌರಿ ಪೂಜೆಯಲ್ಲಿ ಅಂಥೇಳಿ ತಿಳಿಸ್ತೀನಿ, ಕೇಳ್ರಿ. ಪುರಾಣದಲ್ಲಿ ಬರೋ ಹಾಗೆ ಸಾಕ್ಷಾತ್ ಪರಶಿವನ ಹೆಂಡತಿಯಾದಂಥ ಪಾರ್ವತಿ ಮಂಗಳಾಗೌರಿ ರೂಪದಲ್ಲಿ ಶ್ರಾವಣ ಮಾಸದಲ್ಲಿ 5 ಮಂಗಳವಾರ ಅಥವಾ 4 ಮಂಗಳವಾರ ಆಕೆ ಪೂಜೆಯನ್ನು ಸ್ವೀಕರಿಸ್ತಾಳೆ. ಆಕೆಯನ್ನು ಮಂಗಳಾಗೌರಿ ಅಂತ ಕರೀತಾರೆ. ಮಂಗಳಾಗೌರಿ ಅಂತ ಆಕೆನ ಯಾಕೆ ಕರೀತಾರೆ ಅಂದರೆ, ಮಂಗಳೆ ಅಂತಂದರೆ 3 ಅಕ್ಷರ ಬರ್ತದೆ. ಒಂದು ಮಂ ಗ ಳೆ. ಈ 3 ಅಕ್ಷರದಲ್ಲಿ ವಿಶೇಷತೆ ಏನದ ಅನ್ನೋದನ್ನು ಹೇಳ್ತೀನಿ ನೋಡ್ರಿ. ಮಂ ಅಂದರೆ ಅನಿಷ್ಟ ಸಮೂಹಗಳಂಥ ಪತಿಯ ಅನಾರೋಗ್ಯ ಆಗಿರ್ಬೋದು, ಪತಿಗೆ ಏನಾದರೂ ಅನಿಷ್ಟಗಳು ಬಂದು ಒದಗೋದಾಗಿರ್ಬೋದು, ಆಯುಷ್ಯದಲ್ಲಿ ಕಂಟಕಗಳಿರ್ಬೋದು, ಇವುಗಳನ್ನೆಲ್ಲ ಹೋಗಲಾಡಿಸುವುದನ್ನು ಗ ಅಕ್ಷರ ಅಂದರೆ ಹೋಗಲಾಡಿಸುವುದು. ಪತಿಯ ಆಯುಷ್ಯದಲ್ಲಿರುವಂಥ ಕಂಟಕವನ್ನು ಹೋಗಲಾಡಿಸುವುದು ಗ. ಳ ಅಂತಂದರೆ ಭರ್ತುವಿಗೆ ಆಯುರಾರೋಗ್ಯ ಐಶ್ವರ್ಯವನ್ನು ಕೊಡುವುದು. ಅಂದರೆ ಮಂಗಳಾಗೌರಿ ಪತಿಯ ಪೂಜೆಯನ್ನು ಮಾಡೋದ್ರಿಂದ, ಅಂದರೆ ಮಂಗಳಾಗೌರಿಯ ಪೂಜೆಯನ್ನು ಮಾಡೋದ್ರಿಂದ ಪತಿಯ ಆಯುಷ್ಯದಲ್ಲಿದ್ದಂಥ ಕಂಟಕಗಳು ಅನಿಷ್ಟಗಳು ದೂರ ಆಗ್ತದೆ. ಅದಕ್ಕಾಗಿ ಆಕೆಗೆ ಮದುವೆಯಾಗಿ ಬಂದ 5 ವರ್ಷ ಆಕೆಯ ಕೈಯಿಂದ ಮಂಗಳಾಗೌರಿ ಪೂಜೆಯನ್ನು ಮಾಡಿಸೋದ್ರಿಂದ ಆಕೆಯ ಮನೆತನ ಉದ್ಧಾರ ಆಗ್ತದೆ, ಗಂಡನ ಆಯುಷ್ಯ ಹೆಚ್ಚಾಗ್ತದೆ. ಹೆಣ್ಣು ಮಕ್ಕಳಿಗೆ ವೈದವ್ಯ ಪ್ರಾಪ್ತಿ ಆಗಬಾರದು ಅಂಥೇಳಿ ಈ ವ್ರತವನ್ನು 5 ವರ್ಷ ಮಾಡಿಸ್ತಾರೆ. 5 ವರ್ಷ ಮಾಡಿದ ಮೇಲೆ ಬಿಟ್ಟು ಬಿಡಬೇಕಾ? ಇಲ್ಲ. ಪ್ರತಿ ವರ್ಷ ಶ್ರಾವಣ ಮಾಸದಲ್ಲಿ ನೀವು ಮಂಗಳಾಗೌರಿ 5 ವರ್ಷ ಮಾಡಿ ಬಾಗಣ ಕೊಟ್ಟ ಮೇಲೆ 6ನೇ ವರ್ಷದಿಂದ ಮಂಗಳಾಗೌರಿಯನ್ನು ಇಟ್ಟು ಪೂಜೆಯನ್ನು ಮಾಡಿ ಹಾಲು ಸಕ್ಕರೆನೋ ಅಡುಗೆನೋ ಏನೋ ಒಂದು ಹಣ್ಣು ಹಾಲುನೋ ಈ ರೀತಿ ನೈವೇದ್ಯವನ್ನು ತೋರಿಸಿ ಆಕೆ ಹತ್ರ ಗಂಡನ ಆಯುಷ್ಯದ ಬಗ್ಗೆ ಬೇಡ್ಕೊಳ್ಬೇಕು. ಪ್ರತಿ ವರ್ಷ ನಮ್ಮ ಜೀವ ಇರುವವರೆಗೂ ಮಂಗಳಾಗೌರಿ ಶ್ರಾವಣ ಮಾಸದ ಮಂಗಳವಾರ ದಿವಸ ಮಂಗಳಾಗೌರಿ ಪೂಜೆಯನ್ನು ಮಾಡಬೇಕು. ಈ ಕೆಲವು ಕಡೆ ಕೆಲವು ಪದ್ಧತಿ ಇರ್ತದೆ. ಈಗ ಹೆಚ್ಚಾಗಿ ಉತ್ತರ ಕರ್ನಾಟಕದ ಕಡೆ ಮಂಗಳಾಗೌರಿ ಅಂದ್ರೆ ಬೆಳ್ಳಿ ಮಂಗಳಾಗೌರಿ ಮೂರ್ತಿ ಇರ್ತದೆ. ಅದನ್ನು ಅತ್ತಿ ಮನೆಯವರು ಆಕೆಗೆ ಸೀರೆಯನ್ನು ಕೊಟ್ಟು ತವ್ರ ಮನೆಗೆ ಹೋಗಿ ಮೊದಲೇ ವರ್ಷ ಮಂಗಳಾಗೌರಿಯನ್ನು ಮಾಡ್ಕೊಂಡು ಬಾ ಅಂಥೇಳಿ ಮೊದಲೇ ಮಂಗಳವಾರ ತವ್ರ ಮನೆಯಲ್ಲಿ ಮಂಗಳಾಗೌರಿಯನ್ನು ಮಾಡ್ತಾರೆ. ತವ್ರ ಮನೆಗೆ ಅಷ್ಟೇ ಅಲ್ಲ, ಆಕೆಯ ತಾಯಿಗೂ ಸೀರೆಯನ್ನು ಕೊಡ್ತಾರೆ. 5 ಥರದ ಫರಾಳಗಳನ್ನೆಲ್ಲ ಮಾಡಿ ಆ ಒಂದು ಬಿಂದಿಗೆಯನ್ನು ತೆಗೆದುಕೊಂಡು ಆ ಬಿಂದಿಗೆಯಲ್ಲಿ 5 ತರಹದ ಫರಾಳಗಳನ್ನು ಹಾಕಿ ಅದರ ಬಾಯಿಯನ್ನು ಕಟ್ಟಿ ಆ ತಾಯಿಗೆ ಸೀರೆಯನ್ನು ತೆಗೆದುಕೊಂಡು ಹೋಗಬೇಕು. ಹೋಗಿ ಆ ತಾಯಿಗೆ ಬಾಗಿಣವನ್ನು ಕೊಟ್ಟು ಸೊಸಿ ಕೈಯಿಂದ ತವ್ರ ಮನೆಯಲ್ಲಿ ಪ್ರಥಮವಾಗಿ ಮಂಗಳಗೌರಿ ಮಾಡ್ತಾರೆ. ಕೆಲವ್ರ ಮನೆಯಲ್ಲಿ ಅತ್ತಿ ಮನೆಯಲ್ಲಿ ಮಾಡ್ತಾರೆ, ಇನ್ನು ಕೆಲವ್ರ ಮನೆಯಲ್ಲಿ ತವ್ರ ಮನೆಯಲ್ಲಿ ಮಾಡ್ತಾರೆ. ಈ ರೀತಿಯಾಗಿ ಮಂಗಳಾಗೌರಿ ಪೂಜೆಯನ್ನು ಆಕೆ ಪ್ರಥಮವಾಗಿ ಮಾಡಿ ನಂತರ ಉಳಿದ ಎಲ್ಲ ಮಂಗಳಾಗೌರಿಯನ್ನು ಅತ್ತಿ ಮನೆಯಲ್ಲಿ ಮಾಡಬೇಕು ಅಂಥೇಳಿ ಶಾಸ್ತ್ರ ಹೇಳ್ತದೆ. ಇನ್ನು ನಾಳೆ ದಿವಸ ವಿಶೇಷವಾಗಿ ಪ್ರಥಮ ಮಂಗಳವಾರ, ಶ್ರಾವಣ ಮಾಸದ ಪ್ರಥಮ ಮಂಗಳವಾರ ಪೂಜೆಯನ್ನು ಯಾವ ರೀತಿ ಮಾಡಬೇಕು ಪೂರ್ಣ ವಿವರವಾಗಿ ತಿಳಿಸ್ಕೊಡ್ತೀನಿ, ಸಂಕಲ್ಪಪೂರ್ವಕವಾಗಿ ತಿಳಿಸ್ಕೊಡ್ತೀನಿ. ಯಾರು ಒಂದು ವರ್ಷ ನಾವು ಮಾಡೇ ಇಲ್ಲ, ನಮಗೇನು ಗೊತ್ತೇ ಇಲ್ಲ ಅನ್ನೋದಾದರೆ ಈ ವರ್ಷದಿಂದ ಶುರು ಮಾಡಿರಿ. ನಿಮ್ಮ ಮದುವೆಯಾಗಿ ಪ್ರಥಮ ವರ್ಷದವರಿದ್ದರೆ ನೀವು ಕೂಡ ಈಗ ಯಾವ ರೀತಿ ಸಂಕಲ್ಪ ಹೇಳ್ಕೊಡ್ತೀನಿ ಆ ರೀತಿ ಸಂಕಲ್ಪಪೂರ್ವಕವಾಗಿ ಪೂಜೆಯನ್ನು ಶುರು ಮಾಡಿರಿ. ಮೊದಲೇದಾಗಿ ಗೌರಿಯನ್ನು ಯಾವ ರೀತಿ ಅಲಂಕಾರ ಮಾಡಿಟ್ಕೊಳ್ಬೇಕು ಹೇಳ್ತೀನಿ. ನಿಮ್ಮ ಮನೆಯಲ್ಲಿ ದೊಡ್ಡ ಗೌರಿ ಕೂಡಿಸೋರಿದ್ದರೆ ದೊಡ್ಡ ಗೌರಿ ಎಲ್ಲ ಕೂಡಿಸಿ ಮುಂದೆ ನಿಮ್ಮ ಮಂಗಳಾಗೌರಿ ಅತ್ತಿ ಮನೆಯಿಂದ ತಂದಂಥ ಮಂಗಳಾಗೌರಿಯನ್ನು ಇಟ್ಕೊಳ್ಬೇಕು. ಇಟ್ಕೊಳ್ಬೇಕಾದ್ರೆ 8 ವಿಳೆದೆಲೆ ಮೇಲೆ ಒಂದು ಒಣಕೊಬ್ಬರಿ ಬಟ್ಲನ್ನು ಇಟ್ಟು ಅದರಲ್ಲಿ 8 ಅಡಿಕೆ ಬೆಟ್ಟ ಇಟ್ಕೊಳ್ಬೇಕು. ಗೌರಿಗೆ ಅರಿಶಿಣ, ಕುಂಕುಮ, ಗೆಜ್ಜೆ ವಸ್ತ್ರ, ಹೂವು ಎಲ್ಲವನ್ನು ರೆಡಿ ಮಾಡಿ ಇಟ್ಕೊಳ್ಬೇಕು. ಜೊತೆಗೆ ಪ್ರಥಮ ವರ್ಷ ಇದ್ದರೆ ನಿಮ್ಮದು ಬಾಗಿಣವನ್ನು ಕೂಡ ರೆಡಿ ಮಾಡಿ ಇಟ್ಕೊಳ್ಬೇಕು. ಅಂದ್ರೆ ಅತ್ತೆ ಮನೆಯಿಂದ ಏನು ಬಾಗಿಣ ತೊಗೊಂಡು ಬಂದಿರ್ತಿರಲ್ಲ ತವ್ರ ಮನೆಗೆ ತಾಯಿ ಕೊಡಲಿಕ್ಕೆ, ಅದನ್ನು ಎಲ್ಲ ರೆಡಿ ಮಾಡಿ ಇಟ್ಕೊಳ್ಬೇಕು. ಒಂದು ಸಲ ಏನು ಪೂಜೆ ಮಾಡಿರ್ತಿರಲ್ಲ, ಆ 8 ಒಣಕೊಬ್ಬರಿ ಬಟ್ಟಲದೊಳಗೆ 8 ಅಡಿಕೆ ಬೆಟ್ಟ ಹಾಕಿರ್ತಿರಲ್ಲ, ಅವನ್ನ ಹಂಗೆ ಇಟ್ಕೊಳ್ಬೇಕು. 4 ಮಂಗಳವಾರನೂ ಇಟ್ಕೊಂಡು ಪೂಜೆ ಮಾಡಬೇಕು. ಮಂಗಳಾಗೌರಿ ಪೂಜೆ ಕೂತ ತಕ್ಷಣ ಮೊದಲು ಸಂಕಲ್ಪ ಮಾಡ್ಕೊಳ್ಬೇಕು. ಮಮ ಪುತ್ರ ಪೌತ್ರಾಭಿ ಅಭಿವೃದ್ಧ್ಯರ್ಥಂ ಅವೈಧವ್ಯ ಆಯುರಾರೋಗ್ಯಾದಿ ಸಕಲಾಭಿಷ್ಟ ಸಿದ್ಧಿದ್ವಾರ ಶ್ರೀ ಶಿವಮಂಗಳಾಗೌರಿ ಪ್ರೀತ್ಯರ್ಥಂ ಪಂಚವರ್ಷ ಪರ್ಯಂತಂ ಶ್ರೀ ಮಂಗಳಾಗೌರಿ ವ್ರತಂ ಅಹಂ ಕರಿಷ್ಯೆ ಅಂಥೇಳಿ ಮೊದಲು ಸಂಕಲ್ಪ ಮಾಡ್ಕೋಬೇಕು. ನಂತರ ಅದೌ ನಿರ್ವಿಘ್ನತಾ ಸಿದ್ಧ್ಯರ್ಥಂ ಮಹಾಗಣಪತಿ ಸ್ಮರಣಂಚ ಕರಿಷ್ಯೆ. ಮೊದಲು ಗಣಪತಿ ಪೂಜೆಯನ್ನು ಮಾಡ್ಕೊಳ್ಬೇಕು. ಅಕಸ್ಮಾತ್ ಗಣಪತಿ ಇಟ್ಕೊಂಡಿರಲಿಲ್ಲ ಅಂತಂದರೆ ಅಡಿಕೆ ಬೆಟ್ಟ ಇಟ್ಕೊಂಡು ಪೂಜೆಯನ್ನು ಮಾಡ್ಬೋದು. ಗಣಪತಿ ಪೂಜೆಯನ್ನೆಲ್ಲ ಮಾಡಿಕೊಂಡು ನಂತರ ಗೌರಿಗೆ ನಮಸ್ಕಾರ ಮಾಡಿ ಧ್ಯಾನವನ್ನು ಮಾಡ್ಕೊಳ್ಬೇಕು. ಕುಂಕುಮೋಪರಿಲಿಪ್ತಾಂಗಂ ಸರ್ವಾಭರಣ ಭೂಷಿತಾಂ ನೀಲಕಂಠ ಪ್ರಿಯಾಂ ಗೌರಿಂ ವಂದೇಹಂ ಮಂಗಲಾವ್ಯಾಂ ಅಂಥೇಳಿ ಶ್ರೀ ಮಂಗಳಾಗೌರಿ ತಾಭ್ಯನಮಃ ಧ್ಯಾಯಾಮಿ ಧ್ಯಾನಂ ಸಮರ್ಪಯಾಮಿ ಅಂಥೇಳಿ ಕೈಯಲ್ಲಿ ಅಕ್ಷತೆಯನ್ನು ಹಿಡ್ಕೊಂಡು ಸ್ವರ್ಣೇನ ಚ ಆಸನಂ ದಿವ್ಯಂ ರತ್ನಮಾಣಿಕ್ಯ ಶೋಭಿತಂ ಮಯಾನೀತಂ ಗ್ರಹಾಣತ್ವಂ ಗೌರಿ ಕೌಮಾರಿ ವಲ್ಲಭೆ ಶ್ರೀ ಮಂಗಳಾಗೌರಿ ದೇವತಾಭ್ಯೋ ನಮಃ ಆಹ್ವಾನಾರ್ಥೆ ಅಕ್ಷತಾಂ ಸಮರ್ಪಯಾಮಿ, ಆಸನಾರ್ಥೆ ಅಕ್ಷತಾಂ ಸಮರ್ಪಯಾಮಿ ಅಂದರೆ ನಾನು ಹಾಕಿರುವ ಈ ಸುಂದರವಾದ ಆಸನದಲ್ಲಿ ನೀನು ಬಂದು ಕೂಡು, ನನ್ನ ಪೂಜೆಯನ್ನು ಸ್ವೀಕರಿಸು ಅಂತ ಹೇಳಿ ಬೇಡ್ಕೊಳ್ಳೋದು. ನಂತರ ಕಲಶವನ್ನು ತುಂಬಿಟ್ಕೊಂಡಿರ್ತಿರಲ್ಲ, ಆ ಕಲಶದ ನೀರಿಂದ ಆಕೆಗೆ ಪಾದ್ಯವನ್ನು ಅಂದರೆ ಕಾಲಿಗೆ ನೀರನ್ನು ಹಾಕಬೇಕು. ಗಂಗಾದಿ ಸರ್ವತೀರ್ಥೇಭ್ಯೋ ಮಯಾ ಪ್ರಾರ್ಥನ್ಯಾರತಂ ತೋಯಮೇತತ್ ಸುಖಸ್ಪರ್ಶಂ ಪಾದ್ಯಾರ್ಥಂ ಪ್ರತಿಗೃಹ್ಯತಾಂ ಶ್ರೀ ಮಂಗಳಾಗೌರಿ ಯಥಾಭ್ಯೋ ನಮಃ ಪಾದಯೋ ಪಾದ್ಯಂ ಸಮರ್ಪಯಾಮಿ. ನಂತರ ಕೈ ತೊಳಿಲಿಕ್ಕೆ ನೀರು ಅಂತ ಹೇಳ್ತೀವಿ. ಗಂಧ ಪುಷ್ಪಾಕ್ಷತೈರ್ಯುಕ್ತಂ ಅರ್ಘ್ಯಂ ಸಂಪಾದಿತಂ ಮಯಾ ಗ್ರಹಾಣ ಮಂಗಲೇ ಗೌರಿ ಪ್ರಸನ್ನ ಭವ ಸರ್ವದಾ ಶ್ರೀ ಮಂಗಳಾಗೌರಿ ದೇವತಾಭ್ಯೋ ನಮಃ ಅರ್ಘ್ಯಂ ಸಮರ್ಪಯಾಮಿ ಅಂದರೆ ಹಸ್ತಯೋ ಅರ್ಘ್ಯಂ ಸಮರ್ಪಯಾಮಿ, ಕೈ ತೊಳಿಲಿಕ್ಕೆ ನೀರು. ಆಚಮನೀಯಂ ಕುಡಿಲಿಕ್ಕೆ ನೀರು ಕೊಡಬೇಕು. ಯಾರಾದರೂ ನಮ್ಮ ಮನೆಗೆ ಬಂದರೆ ನಾವು ಮೊದಲು ಕಾಲು ತೊಳಿಬೇಕು, ಕೈ ತೊಳ್ಕೊಳ್ಳಿಕ್ಕೆ ನೀರು ಕೊಡಬೇಕು, ನಂತರ ಕುಡಿಲಿಕ್ಕೆ ನೀರು ಕೊಡಬೇಕು. ಅದೇ ರೀತಿಯಾಗಿ ದೇವತಾ ಕಾರ್ಯಗಳು ಇರ್ತದೆ. ಕಾಮಾರಿ ವಲ್ಲಭೇ ದೇವಿ ಕುರ್ವಾಚನಂ ಅಂಬಿಕೆ ನಿರಂತರ ಮಹಂ ವಂದೇ ಚರಣೌ ತವ ಪಾರ್ವತಿ ಶ್ರೀ ಮಂಗಳಾಗೌರಿ ದೇವತಾಭ್ಯ ನಮಃ ಆಚಮನೀಯಂ ಸಮರ್ಪಯಾಮಿ ಅಂಥೇಳಿ ಒಂದು ಸ್ವಲ್ಪ ತೀರ್ಥ ಸೌಟದಲ್ಲಿ ನೀರನ್ನು ಆಕೆಗೆ ತೋರಿಸಿ ಅದನ್ನು ಅರ್ಘ್ಯಪಾತ್ರೆಗೆ ಬಿಡಬೇಕಾಗ್ತದೆ. ಮಧುಪರ್ಕ ಅಂಥೇಳಿ ಅಂದರೆ ಮೊಸರು, ತುಪ್ಪ, ಜೇನುತುಪ್ಪ ಇವುಗಳ ಮಿಶ್ರಣವನ್ನು ಹೂವಿನಲ್ಲಿ ಅದ್ದಿ ಪ್ರೋಕ್ಷಣೆಯನ್ನು ಮಾಡಬೇಕು. ಮಧುಪರ್ಕಂ ಸಮರ್ಪಯಾಮಿ. ಅದಾದಮೇಲೆ ಸ್ನಾನಂ ಸಮರ್ಪಯಾಮಿ ಅಂತ ಹೇಳ್ತೀವಿ. ಮೊದಲು ಸ್ನಾನ ಇರ್ತದೆ, ಮೊದಲು ಮಧುಪರ್ಕ ಇರ್ತದೆ, ನಂತರ ಸ್ನಾನ ಇರ್ತದೆ, ನಂತರ ಪಂಚಾಮೃತ ಸ್ನಾನ ಇರ್ತದೆ, ಆಮೇಲೆ ಮಹಾ ಅಭಿಷೇಕ ಇರ್ತದೆ. ಮೊದಲು ಮಧುಪರ್ಕ ಮಾಡಿ ಮತ್ತೊಂದು ಸಲ ಆಕೆಗೆ ಒಂದು ಹೂವಿನ ತಗೊಂಡ್ಕೊಂಡು ಪ್ರೋಕ್ಷಣೆಯನ್ನು ಮಾಡಬೇಕು. ನೀರಿನಲ್ಲಿ ಅದ್ದಿ ಪ್ರೋಕ್ಷಣೆಯನ್ನು ಮಾಡಿ ಮಹಾಮಂಗಳಾಗೌರಿ ದೇವತಾಭ್ಯ ನಮಃ ಸ್ನಾನಂ ಸಮರ್ಪಯಾಮಿ ಅಂಥೇಳಿ, ನಂತರ ಪಂಚಾಮೃತ ಸ್ನಾನಂ ಅಂಥೇಳಿ ಅಲ್ಲಿ ಪಂಚ ಅಮೃತಗಳು ಅಂತ ಹೇಳ್ತೇವೆ. ಪಂಚ ಅಮೃತ ಅಂದರೆ ಹಾಲು, ಮೊಸರು, ತುಪ್ಪ, ಜೇನುತುಪ್ಪ, ಸಕ್ಕರೆ, ಹಣ್ಣು ಇವುಗಳನ್ನೆಲ್ಲ ಸೇರಿಸಿ ಪಂಚ ಅಮೃತ ಅಭಿಷೇಕವನ್ನು ದೇವರಿಗೆ ಮಾಡೋದ್ರಿಂದ ನಮ್ಮ ಮನೆತನದಲ್ಲಿರುವಂಥ ಎಲ್ಲ ದೋಷಗಳು ಹೋಗ್ತದಂತ. ಪಂಚಾಮೃತ ಅಭಿಷೇಕಂ ಸಮರ್ಪಯಾಮಿ. ಅದಾದಮೇಲೆ ಮಹಾಭಿಷೇಕಂ ಶುದ್ಧೋದಕ ಸ್ನಾನಂ ಸಮರ್ಪಯಾಮಿ ಅಂತೇಳಿ ಮತ್ತೇ ಒಂದು ಕಲಶದಲ್ಲಿರುವ ನೀರನ್ನು ಒಂದು ಹೂವಿನಲ್ಲಿ ಅದ್ದಿ ಆಕೆಗೆ ಪ್ರೋಕ್ಷಣೆಯನ್ನು ಮಾಡೋದಕ್ಕೆ ಮಹಾಭಿಷೇಕ ಸ್ನಾನಂ ಸಮರ್ಪಯಾಮಿ. ವಸ್ತ್ರಂ ದೇವರಿಗೆ ಪ್ರಥಮವಾಗಿ ಸ್ನಾನವಾದ ಮೇಲೆ ವಸ್ತ್ರವನ್ನು ವಸ್ತ್ರಂಚ ಸೋಮದೈವತ್ಯಂ ಲಜ್ಜಾಯಾಸ್ತು ನಿವಾರಣಂ ಮಯಾ ನಿವೇತಂ ಭಕ್ತ್ಯ ಗ್ರಹಾಣ ಪರಮೇಶ್ವರಿ ಅಂಥೇಳಿ ಶ್ರೀ ಮಂಗಳಾಗೌರಿಯತಾಭಿರ್ಮ ವಸ್ತ್ರೋಪವಸ್ತ್ರ ಕಾರ್ಪಾಸ ವಸ್ತ್ರಂ ಸಮರ್ಪಯಾಮಿ. ಗೆಜ್ಜೆ ವಸ್ತ್ರವನ್ನು ಏರಿಸಬೇಕು. 18 + 2 ಗೆಜ್ಜೆ ವಸ್ತ್ರವನ್ನು ಗೌರಿಗೆ ಏರಿಸಬೇಕು.
ನಂತರ ಎರಡು ದೇವಿಗೆ ಕಂಚುಕ ಅಂಥೇಳಿ, ಕುಪ್ಪಸ ಅಂತ ಹೇಳ್ತೀವಿ. ಗೆಜ್ಜೆ ವಸ್ತ್ರದ ಜೊತೆಗೆ ಎರಡು ಗೆಜ್ಜೆಯನ್ನು ತೆಗೆದಿಟ್ಕೊಂಡಿರಬೇಕು, ಅದಕ್ಕೆ ಕಂಚುಕ ಅಂತ ಹೇಳ್ತೀವಿ. ನವರತ್ನಾಭಿ ಬದ್ಧಾಂ ಸೌವರ್ಣೇನ ತಂತುಭಿಃ ನಿರ್ಮಿತಾಂ ಕಂಚುಕಿಂ ಭಕ್ತ್ಯ ಗ್ರಹಾಣ ಪರಮೇಶ್ವರಿ ಶ್ರೀ ಮಂಗಳಾಗೌರಿ ತವನ ಕಂಚುಕಿಂ ಸಮರ್ಪಯಾಮಿ ಅಂಥೇಳಿ ದೇವಿಗೆ ಕುಪ್ಪಸವನ್ನು ಅರ್ಪಿಸಬೇಕು. ನಂತರ ಚಂದನ ಗಂಧವನ್ನು ತೆಗೆದಿಟ್ಟುಕೊಂಡಿರಬೇಕು, ಅಷ್ಟಗಂಧವನ್ನು ರೆಡಿ ಮಾಡಿಟ್ಕೊಂಡಿರಬೇಕು. ದೇವಿಗೆ ಗಂಧವನ್ನು ಹಚ್ಚಬೇಕು. ಅರಿಶಿನ ಹರಿದ್ರ ಸುವರ್ಣವರ್ಣಾಭ ಸರ್ವ ಸೌಭಾಗ್ಯದಾಯಿನಿ ಸರ್ವಾಲಂಕಾರ ಮುಖ್ಯ ಹಿ ದೇವಿ ತ್ವಂ ಪ್ರತಿಹತಾಂ ಅಂತೇಳಿ ಮಂಗಳಾಗೌರಿಗೆ ಉಂಗುರ ಬೆರಳು ಮತ್ತು ಹೆಬ್ಬೆರಳನ್ನು ಸೇರಿಸ್ಕೊಂಡು ಅರಿಶಿಣಾಂ ಸಮರ್ಪಯಾಮಿ ಅರಿಶಿಣವನ್ನು ಇರಿಸಬೇಕು. ಹರಿದ್ರಾಂ ಸಮರ್ಪಯಾಮಿ, ಕುಂಕುಮಂ ಸಮರ್ಪಯಾಮಿ, ಕಜ್ಜಲಂ ಒಂದು ವಿಳೆದೆಲೆ ಮೇಲೆ ತುಪ್ಪವನ್ನು ಸವರಬೇಕು. ಅದನ್ನು ಕಾಡಿಗೆ ಅಂತ ಹೇಳಿ ಅದು ದೀಪಕ್ಕೆ ಹಿಡಿದ್ರೆ ಕಾಡಿಗೆ ಬರ್ತದೆ, ಅದಕ್ಕೆ ಕಜ್ಜಲಂ ಅಂಚು ಕೈಗೆ ಹಚ್ಕೊಂಡು ಅಕ್ಷತೆಯನ್ನು ಎಸಿ ಕಜ್ಜಲಂ ಸಮರ್ಪಯಾಮಿ. ಸಿಂಧೂರವನ್ನು ಇಟ್ಕೊಂಡಿರಬೇಕು, ಸಿಂಧೂರಂ ಸಮರ್ಪಯಾಮಿ. ಆಭರಣಂ ಅಕ್ಷತೆಯನ್ನು ಏರಿಸಿ ಅಕ್ಷತೆಯನ್ನು ಭಕ್ತಿಯಿಂದ ಹಾಕಿ ನಿನಗೆ ನಾನಾ ಆಭರಣಗಳನ್ನು ಹಾಕಿ ನೀ ತಾಯಿ ಎಂದು ಬೇಡ್ಕೊಳ್ಬೇಕು. ನಂತರ ಪರಿಮಳ ದ್ರವ್ಯಾಣಿಂ ಸಮರ್ಪಯಾಮಿ, ಅತ್ತರನ್ನು ಇಟ್ಕೊಂಡಿರಬೇಕು. ವಾಸನೆ ಎಣ್ಣೆಯನ್ನು ಸ್ವಲ್ಪ ಕೈಗೆ ಹಚ್ಕೊಂಡು ಅಕ್ಷತೆಯನ್ನು ಎಸಿ ಪರಿಮಳ ದ್ರವ್ಯಾಣಿಂ ಸಮರ್ಪಯಾಮಿ. ಪುಷ್ಪಾಣಿ ಎಲ್ಲ ಥರದ ಹೂಗಳನ್ನು, ಆಕೆಗೆ 16 ಥರದ ಹೂಗಳು ಮತ್ತು ಅಷ್ಟೇ ತರಹದ ಪತ್ರೆಗಳು, ಎಲ್ಲ ಥರದ ಪತ್ರೆಗಳನ್ನು ಬೇರೆ ಬೇರೆಯಾಗಿ ಇಟ್ಕೊಂಡಿರಬೇಕು. ಅವನ್ನೆಲ್ಲವನ್ನು ಏರಿಸಬೇಕು. ನಾನು ಗೌರಿ ಅಷ್ಟೋತ್ತರವನ್ನು ವಿಡಿಯೋ ಕೆಳಗೆ ಹಾಕಿರ್ತೀನಿ, ಅದನ್ನು ನೋಡಿ ದೇವರಿಗೆ ಏರಿಸ್ರಿ. ನಂತರ ಧೂಪವನ್ನು ಮಾಡಬೇಕು. ಧೂಪಾನಾಂತರೇಣ ದೀಪಂ ಸಮರ್ಪಯಾಮಿ. ಸಾಧ್ಯಂಚವರ್ತಿ ಸಂಯುಕ್ತವನ್ನಾಯೋಜಿತಂ ಮಯಾ ದೀಪಂ ಗ್ರಹಾಣ ದೇವೇಶ ತ್ರೈಲೋಕ್ಯತಿಮಿರಾಪಹ. ತ್ರೈಲೋಕ್ಯ ತ್ರೀ ಅಂದರೆ ಮೂರೂ ಲೋಕನ್ನ ಬೆಳಗ್ತದಂತ ನಾವು ಬೆಳಗುವಂಥ ದೀಪ. ಅದಕ್ಕಾಗಿ ನಾವು ಬೆಳಗುವಂಥ ದೀಪಕ್ಕೆ ಬಹಳನೇ ಮಹತ್ವದ. ನಂತರ ಅನ್ನಂ ಚತುರ್ವಿಧಂ ಸ್ವಾದುರಸ್ಯೆ ಷಡ್ಭಿಃ ಸಮನ್ವಿತಂ ಭಕ್ಷ್ಯಭೋಜ, ಆಕೆಗೆ ಭಕ್ಷ್ಯಭೋಜ್ಯವನ್ನು ಮಾಡಿ ಅಡುಗೆ ನೈವೇದ್ಯವನ್ನು ಮಾಡಬೇಕು ಯಥಾಶಕ್ತಿ. ನೀವು ಬಹಳ ಮಂದಿ ಎಲ್ಲ ಮಂಗಳಾಗೌರಿ ಇಟ್ಕೊಂಡು ಮಾಡ್ತಾಯಿದ್ರೆ ಎಲ್ಲ ಥರದ ಅಡುಗೆಯನ್ನು ನೈವೇದ್ಯ ಮಾಡಬೇಕು. ಇಲ್ಲದಿದ್ದರೆ ಅನ್ನ ಪಾಯಸ ನೈವೇದ್ಯ ಸಾಕು. ನಂತರ ತಾಂಬೂಲವನ್ನು ನೈವೇದ್ಯ ಮಾಡಬೇಕು. ತಾಂಬೂಲಂ ಸಮರ್ಪಯಾಮಿ. ಸುವರ್ಣ ಪುಷ್ಪದಕ್ಷಿಣಾನಾಂ ಸಮರ್ಪಯಾಮಿ. ಪೂರ್ಣಫಲಂ ಮಯಾ ದೇವಿ. ಪೂರ್ಣಫಲ ಅಂದ್ರೆ ಅಕ್ಕಿ ಬಾಜುಕೆ ಒಂದು ತೆಂಗಿನಕಾಯನ್ನು ಇಟ್ಟು ಇದಂ ಫಲಾಂ ಮಯಾ ದೇವಿ ಸ್ನಾಪಿತಂ ಪುರಸ್ತವ ತೇನ ಮೇ ಸಫಲಾವಾಪ್ತಿ ಭವೇತ್ ಜನ್ಮನಿ ಜನ್ಮನಿ ಶ್ರೀಮಂಗಳಾಗೌರಿಯುತಾಭಿನ್ಮ ಪೂರ್ಣಫಲಂ ಸಮರ್ಪಯಾಮಿ ಅಂತ ಹೇಳಿ. ನಂತರ ದಕ್ಷಿಣೆಯನ್ನು ಕೂಡ ಆಕೆಗೆ ತಾಂಬೂಲ ದಕ್ಷಿಣೆಯನ್ನು ನೈವೇದ್ಯ ತೋರಿಸಿ ಮಹಾನೀರಾಂಜನ ಆರ್ತಿಕ್ಯಂ. ವಿಶೇಷವಾಗಿ ಮಂಗಳಾಗೌರಿಗೆ 16 ಕರಿಗಡುಬು ನೈವೇದ್ಯ ಇರ್ತದೆ. ಕುಚ್ಚಿದ ಕಡುಬು ಮಾಡಿದರೆ 16 ಕುಚ್ಚಿದ ಕಡುಬು ನೈವೇದ್ಯ ಆಗ್ಬಿಡ್ತದೆ. 16 ಆರತಿಯನ್ನು ಮಾಡಬೇಕು. ದೇವಿಗೆ 16 ದೀಪಗಳನ್ನು, ಸುತ್ತಲೂ 16 ದೀಪಗಳನ್ನು ಹಚ್ಚಿಡಬೇಕು. ಈ ರೀತಿಯಾಗಿ ಒಂದೊಂದು ದೇವರಿಗೆ ಒಂದೊಂದು ತರಹದ ಅಲಂಕಾರ ಇರ್ತದೆ, ಸಂಖ್ಯೆಗಳಿರ್ತದೆ. ಯಾವುದೇ ದೇವತೆಗೂ ಒಂದೇ ತರಹದ್ದು ಎಲ್ಲ ದೇವತೆಗಳಿಗೂ ಇರುವುದಿಲ್ಲ. ಒಬ್ಬೊಬ್ಬರ ದೇವತೆಗಳಿಗೆ ನಾವು ಈ ರೀತಿಯಾಗಿ ಸಂಖ್ಯೆಗಳಲ್ಲೇ ನಾವು ಮಾಡೋದ್ರಿಂದ ಚಲೋ ಆಗ್ತದೆ ಅಂಥೇಳಿ. ನಂತರ ಮಹಾನೀರಾಂಜನ 16 ಆರತಿಗಳನ್ನು ತಟ್ಟೆಯಲ್ಲಿ ಇಟ್ಕೊಂಡು ಆರತಿಯನ್ನು ಮಾಡಬೇಕು. ಅಕಸ್ಮಾತ್ ನಿಮ್ಗೆ 16 ಆಗೋದಿಲ್ಲ ಅಂದರೆ ಎರಡೇ ನೀಲಾಂಜನ ಇಟ್ಕೊಂಡು ಮಾಡಿದರೂ ಸಾಕು. ನಮೋ ದೇವಿ ಮಹಾದೇವಿ ಶಿವಾಯ ಸ್ತನ್ನಮಃ ನಮ ಪ್ರಕೃತಿ ಭದ್ರಾಯ ನಿಯತಾ ಪ್ರಣತಾಂ ಸ್ತಾಂ ಶ್ರೀ ಮಂಗಳ ಗೌರಿ ಮಹಾದೇವತಾಭ್ಯ ನಮಃ ಅಂಥೇಳಿ ಕೈಯಲ್ಲಿ ಒಂದು ಹೂ ಇಟ್ಕೊಳ್ಬೇಕು, ಅಕ್ಷತೆಯನ್ನು ಇಟ್ಕೊಳ್ಬೇಕು, ದೇವರಿಗೆ ಮಂತ್ರಾಕ್ಷತೆ ಹೂವನ್ನು ಹಾಕಬೇಕು. ಮಂಗಳಾಗೌರಿಗೆ 3 ಪ್ರದಕ್ಷಿಣೆಯನ್ನು ಹಾಕಬೇಕು. ಅಲ್ಲೇ ನೀವು ನಿಂತಲ್ಲಿಯೇ 3 ಸಲ ತಿರುಗಿ ಪ್ರದಕ್ಷಿಣೆ ಅಂತ ಹೇಳ್ತೇವೆ. ಪ್ರದಕ್ಷಿಣಾತ್ರಯಂ ಚೈವ ಕರಿಷ್ಯಾಮಿ ಪದೇ ಪದೇ ಪಾಪಗ್ನಂ ತವ ದೇವೇಶಿ ದುಃಖಂ ಮೇ ಹರಸೂರುತೆ ಮಂಗಳಾಗೌರಿ ದೇವತಾಭ್ಯ ನಮಃ. ಪ್ರದಕ್ಷಿಣ ನಮಸ್ಕಾರಂ ಸಮರ್ಪಯಾಮಿ. ಎಷ್ಟೋ ಜನರು ನಂಗೆ ಹೇಳ್ತಿರ್ತೀರಿ, ಕಮೆಂಟ್ ಹಾಕ್ತಿರ್ತೀರಿ, ನನ್ನ ಗಂಡ ಕುಡಿತಾನೆ, ನನ್ನ ಗಂಡ ಕೆಟ್ಟವನಿದ್ದಾನೆ. ನೀವು ನಾನು ಅದೇ ಹೇಳ್ತೀನಿ, ಮೊದಲೇದಾಗಿ ಮನುಷ್ಯನನ್ನು ನಾವು ಬದಲೇ ಮಾಡಬೇಕು ಅಂತಂದರೆ ದೇವರಿಂದ ಮಾತ್ರ ಸಾಧ್ಯ. ನಾವು ಮಾಡುವಂಥ ವ್ರತ ನೇಮ ನಿಷ್ಠೆಗಳು ನಮ್ಮ ಜೀವನದಲ್ಲಿ ಸುಖವನ್ನು ತಂದುಕೊಡ್ತದೆ. ನಮಗೆ ಏನು ದುಃಖ ಆಗಿರ್ತದೋ ಆ ದುಃಖವನ್ನು ಕಡಿಮೆ ಮಾಡ್ಕೋಬೇಕಂತಂದರೆ ನಾವು ಮಾಡುವಂಥ ನೇಮ ನಿತ್ಯ ವ್ರತಗಳೇ ಮಾತ್ರ ಸಾಧ್ಯ ಹೊರತು ಯಾರ ಮನುಷ್ಯನಿಂದಲೂ ಸಾಧ್ಯ ಇಲ್ಲ. ಬಹಳಷ್ಟು ಮಂದಿ ನನಗೆ ಕಮೆಂಟ್ಸನ್ನು ಹಾಕ್ತಿರ್ತೀರಿ, ನನ್ನ ಗಂಡ ಬೈತಾನೆ, ನನ್ನ ಗಂಡ ಕುಡಿತಾನೆ. ಇದನ್ನೆಲ್ಲ ಬದಲಿ ಮಾಡಲಿಕ್ಕೆ ಒಂದೊಂದು ವ್ರತಗಳಿರುವುದಿಲ್ಲ. ನಾವು ಮಾಡುವ ವ್ರತಗಳೇ ನಮ್ಮ ಒಂದು ಜೀವನಕ್ಕೆ ಸುಖವನ್ನು ತಂದುಕೊಡ್ತದೆ. ನನ್ನ ಗಂಡನಲ್ಲಿ ನನ್ನ ಬಗ್ಗೆ ಪ್ರೀತಿಯನ್ನು ಹುಟ್ಟಿಸ್ತದೆ, ನನ್ನ ಬಗ್ಗೆ ಕರುಣೆಯನ್ನು ಹುಟ್ಟಿಸ್ತದೆ. ಅತ್ತೆ ಆಗಿರ್ಬೋದು, ಅತ್ತೆ ಮನೆಯವರಾಗಿರ್ಬೋದು, ಗಂಡ ಆಗಿರ್ಬೋದು, ಎಲ್ಲರ ಪ್ರೀತಿ ಪಾತ್ರ ಆಗಬೇಕು ಅಂದರೆ ನಾವು ನೇಮ ನಿತ್ಯ ವ್ರತಗಳನ್ನು ನಿಷ್ಠೆಯಿಂದ ಮಾಡಬೇಕು, ಆಗ ಮಾತ್ರ ಸಾಧ್ಯ ಅಂಥೇಳಿ. ನಮ್ಮ ಪುರಾಣ ಪುಣ್ಯಕಥೆಗಳಲ್ಲಿ ಎಷ್ಟೋ ಹೆಣ್ಣು ಮಕ್ಕಳ ಜೀವನ ಬದಲಾಗಿದ್ದನ್ನು ಕೇಳ್ಕೋತೇವೆ, ಕಥೆಯನ್ನು ಕೇಳ್ತೇವೆ. ಆ ಕಥೆಯಲ್ಲಿ ಆಕೆ ಮಾಡಿದ ವ್ರತದಿಂದ ಆಕೆಯ ಜನ್ಮವೇ ಬದಲಾಗಿ ಹೋಗ್ತದೆ. ಅದಕ್ಕಾಗಿ ನೀವು ಮಾಡುವಂಥ ವ್ರತಗಳೇ ನಿಮ್ಮ ಜೀವನವನ್ನು ಉನ್ನತ ಸ್ಥಾನಕ್ಕೇರಿಸ್ತದೆ. ಆದರೆ ಆ ಮಾಡುವಂಥ ನಮ್ಮ ಮನೆಯಲ್ಲಿ ಏನು ಸಾಧ್ಯನೋ ಅಷ್ಟರ ಮೇಲೆ ಮಾಡಬೇಕು. ನಮ್ಮ ಮನೆಯಲ್ಲಿ ಈಗ ಬಹಳಷ್ಟು ಮಂದಿ, ಮುಂದಿನ ವಿಡಿಯೋದಲ್ಲಿ ಹೇಳ್ಕೊಡ್ತೀನಿ ನಾನು, ವರಮಹಾಲಕ್ಷ್ಮಿ ಹಬ್ಬದಲ್ಲಿ ಕೆಲವರು ಎಷ್ಟು ತಪ್ಪುಗಳನ್ನು ಮಾಡ್ತೀರಿ ಅನ್ನೋದನ್ನು ಮುಂದಿನ ವಿಡಿಯೋದಲ್ಲಿ ನಾನು ಹೇಳ್ಕೊಡ್ತೀನಿ. ಇನ್ನೊಬ್ಬರ ನೋಡಿ ನಾವು ಬದುಕಬಾರ್ದು. ನಮ್ಮ ಜೀವನದಲ್ಲಿ ನಾನಿವತ್ತು ಮಂಗಳಾಗೌರಿ ಅದ ಅಂದರೆ ನಮ್ಮ ಮನೆಯಲ್ಲಿ ಏನಿರ್ತದೋ ಅದರಿಂದನೇ ಭಕ್ತಿಯಿಂದ ಪೂಜೆಯನ್ನು ಮಾಡಿ ಆಕೆಯನ್ನು ಒಲಿಸ್ಕೊಳ್ಳಿಕ್ಕೆ ಮಾರ್ಗ ಅಂತಂದರೆ ಕೇವಲ ಶ್ರದ್ಧೆ ಭಕ್ತಿ ಮಾತ್ರ.
ಅದಕ್ಕೆ ಒಂದು ಕ್ರಮ ಇರ್ತದೆ. ಆ ರೀತಿ ಪೂಜೆಯನ್ನು ಮಾಡಿದಾಗ ಎಂತಹ ಕಲ್ಲಾದ ಭಗವಂತನೂ ಕೂಡ ಕರಗಿ ನೀರಾಗ್ತಾನಂತೆ. ನಾವು ಮಾಡುವ ಪೂಜೆ ಪುನಸ್ಕಾರಗಳು, ನಮ್ಮಲ್ಲಿರುವಂಥ ಶ್ರದ್ಧೆನೇ ಅದಕ್ಕೆ ನಮ್ಮನ್ನು ಎತ್ತರಕ್ಕೆ ಕೊಂಡೊಯ್ತದೆ. ಅದಕ್ಕಾಗಿ ಈ ರೀತಿಯಾಗಿ ಆರತಿ ಎಲ್ಲ ಮಾಡಿ ಪ್ರದಕ್ಷಿಣ ನಮಸ್ಕಾರವನ್ನು ಮಾಡಿ ಅನನ್ಯ ಭಕ್ತಿಯಿಂದ ಆಕೆಗೆ ನಿಮ್ಮ ಕಷ್ಟಗಳನ್ನು ಹೇಳ್ಕೊಂಡು ಬೇಡ್ಕೋಬೇಕು. ನಂತರ ಆಕೆಗೆ ಅಕ್ಷತೆಯನ್ನು ಹಾಕಬೇಕು. ಮಂಗಳಗೌರಿ ನಮಃ. ಛತ್ರಂ ಸಮರ್ಪಯಾಮಿ, ಚಾಮರಂ ಸಮರ್ಪಯಾಮಿ, ಗೀತಂ ಸಮರ್ಪಯಾಮಿ, ನೃತ್ಯಂ ವಾದ್ಯಂ ಸಮರ್ಪಯಾಮಿ, ನಮಃ ಸಮಸ್ತ ರಾಜೋಪಚಾರಾರ್ಥೇ ಅಕ್ಷತಾನ್ ಸಮರ್ಪಯಾಮಿ. ಇನ್ನು ಮಂಗಳಾಗೌರಿಗೆ ಪೂಜೆ ಎಲ್ಲ ಆದಮೇಲೆ ಹೂವದೆಲ್ಲ ಇರಿಸಿದ ಮೇಲೆ ಆಕೆಗೆ ಉಡಿ ತುಂಬಬೇಕಾಗ್ತದೆ. 16 ವಿಳೆದೆಲೆ ಇಟ್ಕೊಳ್ಬೇಕು. ಜೊತೆಗೆ 5 ಬಾಳೆಹಣ್ಣು ನೆನೆಗಡಲೆಯಿಂದ ಆಕೆಗೆ ಉಡಿ ತುಂಬಬೇಕು. ಉಡಿಯನ್ನು ತುಂಬಿ ನಂತರ ಧೂಪ ದೀಪ ಅಡುಗೆ ನೈವೇದ್ಯ ಇರ್ತದೆ. ಎಲ್ಲ ಮುಗಿದ ಮೇಲೆ ಅಕ್ಷತೆಯನ್ನು ಹಾಕಿ ಪ್ರಾರ್ಥನೆಯನ್ನು ಮಾಡ್ಕೋಬೇಕು. ಆಹ್ವಾನಂ ನ ಜಾನಾಮಿ ನ ಜಾನಾಮಿ ವಿಸರ್ಜನಂ ಪೂಜಾಂಚೈವ ನ ಜಾನಾಮಿ ಕ್ಷಮ್ಯತಾಂ ಪರಮೇಶ್ವರಿ ಅನ್ಯಥಾ ಶರಣಂ ನಾಸ್ತಿ ತ್ವಮೇವ ಶರಣಂ ಮಮ ತಸ್ಮಾತ್ ಕಾರುಣ್ಯ ಭಾವೇನ ರಕ್ಷಸ್ವಮೈ ಪರಮೇಶ್ವರಿ ಅಂಥೇಳಿ. ಗತಂ ಪಾಪಂ ಗತಂ ದುಃಖಂ ಗತಂ ದಾರಿದ್ರ್ಯಮೇವ ಚ ಆಗತಾ ಸುಸಂಪತ್ತಿ ಪುಣ್ಯಾಸ್ತವ ದರ್ಶನಾತ್ ರೂಪಂ ದೇಹಿ ಜಯಂ ದೇಹಿ ಯಶೋ ದೇಹಿ ದ್ವಿಷೋ ದೇಹಿ ಪುತ್ರಾನ್ ದೇಹಿ ಧನಂ ದೇಹಿ ಸರ್ವಕಾಮಾಂಶ ದೇಹಿ ಮೇ ಅಂಥೇಳಿ. ನಾನು ಮಾಡಿರುವಂಥ ಪೂಜೆಯಲ್ಲಿ ಮಂತ್ರಹೀನಂ ಕ್ರಿಯಾಹೀನಂ ಭಕ್ತಿಹೀನಂ ಸುರೇಶ್ವರಿ ಯತ್ಪೂಜಿತಂ ಮಯಾ ದೇವಿ ಪರಿಪೂರ್ಣಂ ತಸ್ಮೈ. ನಾನು ಮಾಡಿರುವಂಥ ಪೂಜೆಯಲ್ಲಿ ಬಹಳಷ್ಟು ತಪ್ಪುಗಳನ್ನು ಮಾಡಿಬಿಟ್ಟೆ. ಅಕಸ್ಮಾತ್ ತಿಳಿದೋ ತಿಳಿಯದೋ ಮಾಡಿದಂಥ ತಪ್ಪುಗಳನ್ನೆಲ್ಲ ಕ್ಷಮಿಸು. ಯಸ್ಯ ಸ್ಮೃತ್ಯಾ ಚ ನಾಮೋಕ್ತಪ ಪೂಜಾ ಕ್ರಿಯಾದಿಷು ನ್ಯೂನ್ಯಂ ಸಂಪೂರ್ಣತಯಾತ್ ಸದ್ಯೋ ಮಂತ್ರಹೀನಂ ಕ್ರಿಯಾಹೀನಂ ಭಕ್ತಿಹೀನಂ ಸುರೇಶ್ವರ ಯತ್ಪೂಜಿತಂ ಮಯಾ ದೇವ ಪರಿಪೂರ್ಣಂ ತಸ್ಮೈ. ಅನೇನ ಮಂಗಳಗೌರಿ ಪೂಜನೇನ ಶಿವಪಾರ್ವತಿ ದೇವತಾಭ್ಯೋ ನಮಃ. ಪ್ರೀಯತಾಂ ಪ್ರೀಯತೋ ಭವತು ಶ್ರೀಕೃಷ್ಣಾರ್ಪಣಮಸ್ತು ಅಂಥೇಳಿ ನಮಸ್ಕಾರ ಮಾಡಿ ಮುತ್ತೈದರಿಗೆ ಉಡಿಯನ್ನು ತುಂಬಬೇಕು. ನೀವು ಕೂಡ ಉಡಿಯನ್ನು ತುಂಬಿಕೊಳ್ಬೇಕು. ಮನೆಯಲ್ಲಿ ಯಾರಾದರೂ ಹಿರಿಯರಿದ್ದರೆ ಅವ್ರ ಕಡೆಯಿಂದ ಉಡಿ ತುಂಬಿಸ್ಕೊಳ್ಬೇಕು. ನಂತರ ಅಡುಗೆ ಊಟವನ್ನು ಮಾಡಬೇಕು. ಈ ರೀತಿಯಾಗಿ 5 ವರ್ಷ ಮಂಗಳಗೌರಿಯನ್ನು ಮಾಡಬೇಕು. 5 ವರ್ಷ ಆ ಬಾಗಣ ಎಲ್ಲ ಕೊಟ್ಟ ಮೇಲೂ ಸಹ ಪ್ರತಿ ಶ್ರಾವಣ ಮಾಸ ಮಂಗಳಗೌರಿ ಪೂಜೆಯನ್ನು ಮಾಡೋದ್ರಿಂದ ನಿಮ್ಮ ಗಂಡನಿಗೆ ಏನೇ ಆಯುಷ್ಯದಲ್ಲಿ ಕಂಟಕ ಇದ್ದು ಅವರಿಗೆ ಆ ವ್ಯಾಪಾರ ಆಗೋದಿಲ್ಲ, ನೌಕರಿ ಇಲ್ಲ, ಇಂಥ ಎಂಥದೇ ಏನದೇ ಅನಿಷ್ಟಗಳಿದ್ದರೂ ಅವೆಲ್ಲವೂ ದೂರ ಆಗ್ತದೆ. ಹೆಣ್ಣು ಮಕ್ಕಳ ಮಾಡೋ ವೃತ್ತದಲ್ಲಿ ಬಹಳನೇ ಶಕ್ತಿ ಇರ್ತದೆ. ಅದಕ್ಕಾಗಿ ಸ್ನೇಹಿತರೆ, ಇವತ್ತು ಮಂಗಳಾಗೌರಿ ವಿಚಾರ ಹೇಳ್ಕೊಟ್ಟೀನಿ. ಇದೇ ರೀತಿಯಾಗಿ 4 ಮಂಗಳವಾರ ಪೂಜೆಯನ್ನು ಮಾಡಿರಿ, ಎಷ್ಟೋ ಸಂಕಷ್ಟಗಳು ದೂರ ಆಗ್ತದೆ. ಮತ್ತು ಮುಂದಿನ ವಿಡಿಯೋದಲ್ಲಿ ಬುಧ ಬೃಹಸ್ಪತಿ ಬಗ್ಗೆ ಹೇಳ್ಕೊಡ್ತೀನಂತ ಮತ್ತೆ ಸಿಗ್ತೀನಿ. ನಮಸ್ಕಾರ.